ಜೀರಿಗೆ ಮತ್ತು ಅವಲಕ್ಕಿ, ಜೀರಿಗೆ ಅವಲಕ್ಕಿ, ಜೀರಿಗೆ ಕರಿಬೇವು ಅವಲಕ್ಕಿ. ಅವಲಕ್ಕಿ, ಪೇಪರ್ ಅವಲಕ್ಕಿ. ಅವಲಕ್ಕಿ ಹುರಿದು ಮತ್ತು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಒಣಮೆಣಸಿನ್ಕಾಯಿ, ಕಡಲೆ ಶೇಂಗಾ ಎಲ್ಲ ಏನು ಬೇಡ, ಸಿಂಪಲ್. ಜೀರಿಗೆ, ಕರಿಬೇವು, ಸ್ವಲ್ಪ ಅವಲಕ್ಕಿ, ಅರಿಶಿನ ಉಪ್ಪು ಹಾಕಿಬಿಟ್ರೆ ಉಂಡೆ ಆಗಿಬಿಡ್ತೈತಿ. ನೆಕ್ಸ್ಟ್ ಸರಿ ಕಲಿಯೋದಿಲ್ಲ, ಉಂಡೆ ಉಂಡೆ ಆಗುತ್ತೆ. ಅದಕ್ಕೆ ಈ ಥರ ಹಾಕಿ. ನಂತರ ಉಪ್ಪು, ಉಪ್ಪು ಬ್ಲ್ಯಾಕ್ ಸಾಲ್ಟ್ ಇದ್ದರೆ ಹಾಕ್ಕೊಳ್ರಿ, ಟೇಸ್ಟಿಯಾಗಿರ್ತೈತಿ. Next mix. ಉಳಿದ ಅವಲಕ್ಕಿಯನ್ನು ಹಾಕಿ. ಚೆನ್ನಾಗಿ ಮಿಕ್ಸ್ ಮಾಡ್ಬೋದು. ಜೀರಿಗೆ, ಒಣಮೆಣಸಿನ್ಕಾಯಿ ಮತ್ತು ಕರಿಬೇವು, ಎಣ್ಣೆ, ಅರಿಶಿನ, ಉಪ್ಪು. ಶೇಂಗಾ ಕಡಲೆ ಎಲ್ಲ ಬೇಕಾಗಿಲ್ಲ, ಸಾಸಿವೆನೂ ಬೇಕಿಲ್ಲ. Very simple and easy.
ಅವಲಕ್ಕಿ ಮತ್ತು ಜೀರಿಗೆ, ಜೀರಿಗೆ ಅವಲಕ್ಕಿ ವೆರಿ ಸಿಂಪಲ್. ಕಡಲೆ, ಶೇಂಗಾ ಎಲ್ಲ ಬೇಕಾಗಿಲ್ಲ. Very simple and very easy. ನಾಲ್ಕೇ ಇಂಗ್ರೀಡಿಯೆಂಟ್ ಅಷ್ಟೇ.